ಆಚಾರ್ಯಜಿ, ನನ್ನ ಪ್ರಶ್ನೆ ಏನೆಂದರೆ, ನಾನು ನನ್ನ ಜರ್ನಿ ಎಲ್ಲಿಂದ ಶುರು ಮಾಡಿದ್ದೆನೋ ಎಂದು ನನ್ನನ್ನ ಅಲ್ಲಿಯೇ ನೋಡುತ್ತಿದ್ದೇನೆ. ಮತ್ತೆ ನನ್ನಲ್ಲಿರುವ ಕಾನ್ಫಿಡೆನ್ಸ್ ತುಂಬಾ ಕಳೆದು ಹೋಗಿದೆ. ನನ್ನ ಕಡೆಯಿಂದ ಏನೂ ಮಾಡಲು ಸಾಧ್ಯವಿಲ್ಲ ಅಂತ ಅನಿಸುತ್ತಿದೆ. ನಾನು ಈಗ ಏನು ಮಾಡಲಿ?
ನೀವು ಎಲ್ಲವನ್ನೂ ಕಳೆದುಕೊಂಡಿದ್ದರೆ ಇವಾಗ ಈ ಸಂಶಯ ಯಾರಿಗೆ ಆಗ್ತಿದೆ? ಈ ಭಯ ಯಾರಿಗೆ ಆಗ್ತಿದೆ? ಮತ್ತೆ ನನ್ನಲ್ಲಿ ಆತ್ಮವಿಶ್ವಾಸ ಇಲ್ಲ ಅಂತ ಇಷ್ಟು ವಿಶ್ವಾಸದಿಂದ ಯಾರಿಗೆ ಹೇಳಲು ಸಾಧ್ಯವಾಗುತ್ತಿದೆ? ನೀವು ಎಲ್ಲವನ್ನೂ ಕಳೆದುಕೊಂಡಿದ್ದರೆ ನೀವು ಈ ಮಾತುಗಳನ್ನು ಕೂಡ ಕಳೆದುಕೊಳ್ಳಬೇಕಿತ್ತು ಅಲ್ವಾ? ನೀವು ಈ ಮಾತುಗಳನ್ನೆಲ್ಲ ಹಿಡಿದಿಟ್ಟುಕೊಂಡಿದ್ದೀರೇ ಅಲ್ವಾ? ನೀವು ಏನನ್ನ ಕಳೆದುಕೊಂಡಿದ್ದೀರಿ? ಹೌದು, ಬಹುಶಃ ಹೀಗೆ ಆಗ್ತಾ ಇರಬಹುದು. ಏನಂದ್ರೆ, ಮೊದಲು ನಿಮ್ಮಲ್ಲಿ ಇದ್ದ ಆಸೆಗಳು ಈಡೇರದೆ ಹೋಗಬಹುದು, ಅಥವಾ ಆ ಆಸೆಗಳಲ್ಲಿ ಒಂದು ಶೂನ್ಯತೆ ಕಾಣಿಸಿರಬಹುದು. ಅವುಗಳ ಹಿಂದೆ ನಾನು ಹೋಗುವ ಅರ್ಹತೆಯು ಇಲ್ಲಂತ ಅನಿಸಿರಬಹುದು. ಅದು ಆಗಬಹುದು. ಆದರೆ ನೋಡಿ, ಅಹಂಕಾರ ಅನ್ನೋದು ಎಲ್ಲವನ್ನೂ ಕಳೆದುಕೊಳ್ಳುವ ವಸ್ತುವಲ್ಲ. ಅಹಂಕಾರಕ್ಕೆ ಎಲ್ಲವನ್ನೂ ಕಳೆದುಕೊಳ್ಳುವ ಸಾಮರ್ಥ್ಯ ಇರೋದಿಲ್ಲ. ಯಾಕಂದ್ರೆ ಅಹಂಕಾರ ಇದ್ದರೆ ಅದು ಬಹಳಷ್ಟನ್ನೇ ಹಿಡಿದಿಟ್ಟುಕೊಳ್ಳುತ್ತದೆ. ಹೌದು, ಮೊದಲು ಹಿಡಿದಿಟ್ಟುಕೊಂಡಿದ್ದ ವಿಷಯಕ್ಕಿಂತ ಈಗ ಬೇರೊಂದು ವಿಷಯವನ್ನು ಅಥವಾ ಇನ್ನೊಂದು object ಅನ್ನು ಹಿಡಿದಿರಬಹುದು. ಆ ಅಹಂಕಾರ ನಾಶವಾಗಿದ್ದರೆ ನಿಮಗೆ ಇಷ್ಟು ದುಃಖ ಕೂಡ ಆಗುತ್ತಿರಲಿಲ್ಲ. ನನ್ನಿಂದ ಏನೂ ಆಗೋದಿಲ್ಲ ಎಂಬ ವಿಚಾರ ಈಗಲೂ ನಿಮ್ಮಲ್ಲಿ ಇದೆ. ನಾನು ಏನೂ ಮಾಡಕ್ಕಾಗಲ್ಲ ಎಂಬ ಖಚಿತ ಭರವಸೆ ನಿಮ್ಮಲ್ಲಿ ಇದೆ. ನಿಮಗೆ ಏನೂ ಮಾಡಕ್ಕಾಗಲ್ಲ ಅಂದ್ರೆ ಈ ಭರವಸೆಯನ್ನು ಯಾಕೆ ಇಟ್ಟುಕೊಂಡಿದ್ದೀರಿ? ಮತ್ತೆ ನೀವು ಯಾವ ಧೈರ್ಯದೊಂದಿಗೆ, ಯಾವ ದೃಢತೆಯೊಂದಿಗೆ ಈ ಭರವಸೆ ಇಟ್ಟುಕೊಂಡಿದ್ದೀರೋ, ಬಹುಶಃ ಅಷ್ಟೇ ಧೈರ್ಯ, ಅಷ್ಟೇ ದೃಢತೆಯೊಂದಿಗೆ ಬೇರೆ ಏನಾದರೂ ಕೂಡ ಆಗಬಹುದು. ಹಾಗಾಗಿ ಒಳಗೆ ಕುಳಿತುಕೊಂಡು ಈ ಎಲ್ಲವನ್ನು ಬಯಸುತ್ತಿರುವ ಮನಸ್ಸಿಗೆ ನೀವೊಂದು 2-4 ಪ್ರಶ್ನೆಗಳನ್ನ ಕೇಳಿ. ನಿನಗೆ ಇಷ್ಟು ಕಾನ್ಫಿಡೆನ್ಸ್ ಎಲ್ಲಿಂದ ಬರುತ್ತೆ? ಹೇಳು, ನಿನಗೆ ಇಷ್ಟು ಕಾನ್ಫಿಡೆನ್ಸ್ ಎಲ್ಲಿಂದ ಬರುತ್ತೆ?